ಹಿಂದೂ ಧರ್ಮಕ್ಕೆ ಗೌರವಾನ್ವಿತ ವಕೀಲರಾದಂತ ಹಿರಿಯರು ಮಾರ್ಗದರ್ಶಕರಂತ ಶಂಕರಪ್ಪ ಅವರೇ, ಈ ಹೋರಾಟದ ನೇತೃತ್ವ ವಹಿಸಿರುವಂತ CMR Srinath ಅವರೇ, ನಮ್ಮ ಸಂಸದರು ಯುವಕರಾದಂತ ಮಲ್ಲೇಶ್ ಬಾಬು ಅವರೇ, ಹಾಗೂ ಮತ್ತೊಬ್ಬರು ಮಾಜಿ ಸಂಸದರಾದಂತ ಮುನ್ಸ್ವಾಮಿ ಅವರೇ, ವೈ ನಾರಾಯಣಸ್ವಾಮಣ್ಣವರೇ, ಹಿಂದೂಪರ ಹೋರಾಟಗಾರರೇ, ತುಂಬಾ ಸಾಕಷ್ಟು ಜನ ಬಂದಿದ್ದೀರಿ. ಇವತ್ತು ನಾವು ಚಿಕ್ಕ ಮಕ್ಕಳಲ್ಲಿ ಧರ್ಮಸ್ಥಳಕ್ಕೆ ಹೋಗ್ಬೇಕಂದ್ರೆ ತುಂಬಾ ಶ್ರದ್ಧಾ ಭಕ್ತಿಯಿಂದ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ವಿ. ನಿಮ್ಗೆಲ್ಲರಿಗೂ ಗೊತ್ತಿದೆ ಅದು. ನಾವು ಆ ಜಾಗನ ಸ್ಪರ್ಶಿದ್ರೆ ಸಾಕು, ನಮ್ಗೇನೋ ಒಂದು ಪುಣ್ಯ ಸಿಗುತ್ತೆ ಅಂತ ನಮ್ ತಂದೆ ತಾಯಿ ನಮ್ಗೆ ಹೇಳ್ಕೊಟ್ಟಿದ್ರು. ಕರೆಕ್ಟ್ ತಾನೆ? ಎಲ್ಲರೂ ಅದೇ ಅನ್ಕೊಂತ ಇದ್ದು. ಇವತ್ತು ನಾವು ಅದನ್ನೇ ಅನ್ಕೊಂಡಿದ್ವಿ, ಅದೇ ನಂಬಿಕೆ ಇದೆ. ಎಲ್ಲೆಲ್ಲಿ ಹಿಂದೂ ಧಾರ್ಮಿಕ ಕ್ಷೇತ್ರಗಳಿದೆ, ಶ್ರದ್ಧಾ ಕೇಂದ್ರಗಳಿದೆ, ಇದನ್ನ ಇಂಡೈರೆಕ್ಟ್ ಆಗಿ ಕೆಲವು ಮತಾಂಧ ಶಕ್ತಿಗಳು ಟಾರ್ಗೆಟ್ ಮಾಡಿ ಕೆಲವು ವ್ಯಕ್ತಿಗಳಿಗೆ ಫೈನಾನ್ಸ್ ಸಪೋರ್ಟ್ ಮಾಡಿ ಅವ್ರಿಗೆ ಈ ತರ ಎಲ್ಲಿ ಹಿಂದೂ ಸೇರ್ತಾರೆ, ಹಿಂದೂಗಳು ಒಗ್ಗಟ್ಟಾಗ್ತಾರೆ, ಆ ತರ ಕ್ಷೇತ್ರಗಳನ್ನ ಗುರಿಗೆ ಹಾಕಿಸ್ಕೊಂಡು ಯೂಟ್ಯೂಬ್ಗಳಲ್ಲಿ ಪ್ರಚಾರ ತಗೊಳಕ್ಕೆ ಮಾಡ್ತಿರೋದು ಒಂದು ಸ್ಪಷ್ಟ ಕುತಂತ್ರ. ಕೇಳಿದ್ರೆ ಈಗೊಬ್ರು ಮಾಧ್ಯಮದವರು, ಯಾಕೆ ಇಷ್ಟು ದಿವಸ ನೀವು ಸುಮ್ಮನೆ ಇದ್ರಿ ಅಂತ. ನಾವು ಅಂಬೇಡ್ಕರ್ ಅವರು ಬರೆದಿರುವಂತ ಸಂವಿಧಾನಕ್ಕೆ ಬದ್ಧವಾಗಿರುವಂತ ವ್ಯಕ್ತಿಗಳು. ಒಂದು ತನಿಖೆ ಅಂತ ಮಾಡಿದೀವಿ. ಯಾರೋ ಒಬ್ಬ ಅನಾಮಿಕ ವ್ಯಕ್ತಿನ ನೀವು ನೋಡಿ 13 ಜಾಗಗಳಲ್ಲಿ ಗುರ್ತು ಮಾಡಿ ತೆಗೆದ್ರೆ ನಿಮ್ ಸಿಕ್ಕಿದ್ದು ಶೂನ್ಯ, ಏನೂ ಇಲ್ಲ ಅಲ್ಲಿ. ಅಲ್ಲೊಬ್ಬ ವ್ಯಕ್ತಿ ಹೇಳ್ತಾ ಇದ್ದ, ಲೋಕಲ್ ವ್ಯಕ್ತಿ, ಸರ್ ಇಲ್ಲಿ ಸಹಜ ಸಾವುಗಳಾಗ್ತದೆ, ಆ ತರ ವ್ಯಕ್ತಿಗಳನ್ನ ಅಲ್ಲಲ್ಲಿ ಹೋಗ್ತೀರಿ ಅಂತ. ಆ ತರ ಸಿಕ್ಕಿರುವಂತ ಒಂದೆರಡು ಇದಕ್ಕೆ 13 ಕಡೆಯಿಂದ 13 ಕಡೆಯಿಂದ ಒಂದೂ ಇಲ್ಲ. ನೀವು ಉದ್ದೇಶಪೂರ್ವಕವಾಗಿ ಧರ್ಮಸ್ಥಳ ಕ್ಷೇತ್ರವನ್ನ ಆ ಹೆಸರನ್ನ ತೆರೀಬೇಕಂತ ನಾನೊಂದೆರಡು ವಿಷಯ ಹೇಳ್ತೀನಿ. ಇವತ್ತು ಸಾವಿರಾರು ಹೆಣ್ಮಕ್ಳು ಇಲ್ಲಿ ಬಂದಿದ್ದಾರೆ. ಸಾವಿರಾರು ಹೆಣ್ಮಕ್ಳು ಆ ಕ್ಷೇತ್ರದಲ್ಲಿ, ಸಾವಿರಾರು ಯುವಕರು ಆ ಕ್ಷೇತ್ರದಿಂದ ಇವತ್ತು ಊಟ ಮಾಡ್ತಾ ಇದ್ದಾರೆ, ಒಂದು ಕೆಲಸ ಮಾಡ್ತಾ ಇದ್ದಾರೆ. ಆ ಕ್ಷೇತ್ರಕ್ಕೆ ನೀವು ಏನಿವತ್ತು ಮಸಿ ಬೆಳಕು ಹೊರಟಿದ್ರೆ ಇದು ಯಶಸ್ವಿ ಆಗಲ್ಲ. ಆಣೆ ಪ್ರಮಾಣ ಮಾಡಿದವರು ಮುಳುಗೋಗಿದ್ದಾರೆ, ಇನ್ನು ಅದಕ್ಕೆ ಕೈ ಇಟ್ಟರೆ ಉಳಿತಾರ? ಉಳಿಯಕ್ ಚಾನ್ಸೇ ಇಲ್ಲ. ಬರ್ಕೊಳ್ಳಿ, ಕೆಲವೇ ದಿವಸಗಳು, ವರ್ಷಗಳು ಬೇಕಾಗಿಲ್ಲ, ಕೆಲವೇ ತಿಂಗಳು ದಿನಗಳಲ್ಲಿ ಇವತ್ತು ಅವ್ರು ಏನಾಗ್ತಾರೆ ಅಂತ ನೀವೇ ನೋಡ್ಬೇಕಾಗ್ತದೆ. ಆ ಕಾರಣಕ್ಕೆ ಇವತ್ತು ಇಡೀ ಕರ್ನಾಟಕದ ಹಿಂದೂ ಸಮಾಜ ಎದ್ದಿದೆ, ಧರ್ಮಸ್ಥಳ ಕ್ಷೇತ್ರದ ಪರವಾಗಿದೆ. ಇವತ್ತು ಇದು ಒಂದು ಸುಮ್ಮನೆ ಒಂದು ಸಾಂದರ್ಭಿಕ ಹೋರಾಟ ಅಷ್ಟೇ. ಮುಂದೆ ಆದಂತ ಎಲ್ಲ ಹೋರಾಟಕ್ಕೂ congress ನೇತೃತ್ವದ ಸಿದ್ದರಾಮಯ್ಯನವರೇ ಕಾರಣಕರ್ತರಾಗ್ತಾರೆ. ಯಾಕಂದ್ರೆ ಯಾರೋ ಒಬ್ಬ ಯೂಟ್ಯೂಬರ್ಗಳಿಗೆ ನೀವು ಮಣೆ ಹಾಕಿದ್ರೆ ಇಲ್ಲಿ ವಾಸಿಸುವಂತ ಹಿಂದೂಗಳಿಗೆ ನೀವು ವಿರೋಧ ಮಾಡ್ತಾ ಇದ್ರಿ. ನಮ್ಮ ಆರಾಧ್ಯ ದೈವ ಶ್ರೀ ಮಂಜುನಾಥ, ನಮ್ಮ ಗುರುಗಳು ಯಾರೋ ಧರ್ಮಸ್ಥಳದ ಶ್ರೀಗಳು ನಮ್ಮ ಗುರುಗಳು. ನಾವು ಇವತ್ತು ಅವ್ರ ಮನೆ, ನಮ್ಮ ಮನೆಗಳಲ್ಲಿ ಅವರ ಫೋಟೋಗಳು ಇಟ್ಕೊಂಡು ಪೂಜೆ ಮಾಡ್ತೀವಿ. ಪ್ರತಿ ಮನೆಗಳಲ್ಲಿ ಫೋಟೋ ಇದೆ. ಧರ್ಮಸ್ಥಳ ಮಂಜುನಾಥದ ಎಷ್ಟು ಫೋಟೋ ಇದೆ. ನಮ್ಮ ವೀರೇಂದ್ರ ಹೆಗ್ಗಡೆ ಅವರು, ನಾನು ಯಾವತ್ತನ ಹೋದಾಗ ಅವ್ರ ಪಾದ ಸ್ಪರ್ಶ ಮಾಡಿದ್ರೆ ಸಾಕಪ್ಪ, ನನ್ನ ಜನ್ಮ ಪುಣ್ಯ ಆಗ್ತದೆ, ಸಾರ್ಥಕ ಆಗ್ತದೆ ಅಂತ ಬದುಕಾರಂತ ವ್ಯಕ್ತಿಗಳು. ನಾವ್ ಯಾರು ಇದರಲ್ಲಿ ರಾಜಕೀಯ ಬೇಳೆಕಾಯಿ ಬೇಯಿಸ್ಕೊಳಕ್ ಬಂದಿಲ್ಲ. ಧರ್ಮ ಉಳಿದ್ರೆ ನಾವು ಉಳಿತೇವೆ, ಧರ್ಮ ಉಳಿದ್ರೆ ಪಕ್ಷ ಉಳಿತೇವೆ, ಧರ್ಮ ಉಳಿದ್ರೆ ನಮ್ಮ ಮಕ್ಕಳು ಉಳಿತಾರೆ. ದಯವಿಟ್ಟು ಯಾವುದೇ ಹೋರಾಟಕ್ಕೆ ಬರ್ಬೇಕಂದ್ರೆ ಹಿಂದೂ ಆಗಿ ಬರ್ಬೇಕು, ಹಿಂದೂ ಉಳಿಗಾಗಿ ನಾವು ಬರ್ಬೇಕಂತ ಹೇಳ್ತಾ ಇವತ್ತು ತುಂಬಾ ವ್ಯಕ್ತಿಗಳು ಗಣ್ಯ ವ್ಯಕ್ತಿಗಳು ಮಾತಾಡಿದ್ರೆ ಸತತವಾಗಿ ನಾವೆಲ್ಲ ಕುತ್ಕೊಂಡು ಮಾತಾಡಿದಾಗ ಎಲ್ಲರೂ ಇದಕ್ಕೆ ಕೈ ಜೋಡಿಸಿ ಅಂತ ಹೇಳಿದ್ರು. ಇವತ್ತು ಎಲ್ಲರೂ ಅದೇ ರೀತಿ ಬಂದ್ರೆ ಮುಂದಿನ ಲಕ್ಷ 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 ಲಕ್ಷಗಳಲ್ಲಿ ಹೋರಾಟ ನಡೀತದೆ. ಅದಕ್ಕೆ ಮನಗಂಡು ಶ್ರೀ ಕ್ಷೇತ್ರದ ಹೆಸರನ್ನ ಯಾರು ಹಾಳು ಮಾಡಕ್ ಕೊಟ್ಟಿದ್ರಿ? ಸುಮ್ಮನೆ ಆದ್ರೆ ನಿಮ್ಮ ಮನೆ, ನಿಮ್ಮ ವಂಶ, ನಿಮ್ಮ ಎಲ್ಲ ಉಳಿತದೆ. ಇಲ್ಲದೆ ಸಂಪೂರ್ಣವಾಗಿ ಶ್ರೀ ಕ್ಷೇತ್ರಕ್ಕೆ ಯಾರು ಮಸಿ ಬೆಳೆ ಕೊಡ್ತಾರೋ ಅವರ ವಂಶದ ಸರ್ವನಾಶ ಆಗ್ತದೆ ಅಂತ ಹೇಳ್ತಾ ನನ್ನ ಮಾತುಗಳು ವಿರಾಮ ಹೇಳ್ತೀನಿ. ಜೈ ಜೈ ಕರ್ನಾಟಕ ಮಾತೆ.
ಈಗ ತಾನೇ ಬಂದಂತಹ ಮಾಜಿ ಶಾಸಕರಾದಂತಹ ವೈ ಸಂಪಂಗಿ ಅವರಿಗೆ ಸ್ವಾಗತ ಬಯಸ್ತೀನಿ. ಅದೇ ರೀತಿಯಲ್ಲಿ ಈಗ ಸಭೆಯನ್ನುದ್ದೇಶಿಸಿ ಮಾನ್ಯ ಮಾಜಿ ಶಾಸಕರು ಮಾತಾಡ್ತಾರೆ. ಸಂಪಂಗಿ ಸಾಹೇಬರು.
ಭಾರತ್ ಮಾತಾ ಕಿ.
ಈ ಒಂದು ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ನಾನೆಲ್ಲರ ಹೆಸರು ಹೇಳಕ್ ಹೋಗೋದಿಲ್ಲ, ಬಹಳಷ್ಟು ಹಿರಿಯ ಮುಖಂಡರುಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ಭಾಗವಹಿಸಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ನಮಸ್ಕಾರ ಮಾಡ್ತಾ, ಈ ಕಾರ್ಯಕ್ರಮದಲ್ಲಿ ಅನೇಕ ನೂರಾರು ಜನ ಮತ್ತು ಸಾವಿರ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ನಮ್ಮ ಹಿಂದೂ ನಮ್ಮ ಸಹೋದರ ಸಹೋದರರಿಗೆ ನಾನು ಇಲ್ಲಿ ನಮಸ್ಕರಿಸುತ್ತಾ ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಮಾಧ್ಯಮದವರನ್ನು ನಾನು ಸ್ವಾಗತಿಸುತ್ತಾ, ಈ ಒಂದು ಹೋರಾಟ ನಮ್ಮ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನ ನಮ್ಮ ಹಿಂದೂ ಧರ್ಮದ ಎಲ್ಲ ತಾಯಂದಿರು, ಯುವಕರು, ಹಿರಿಯರೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಏನಂತ ಹೇಳಿದ್ರೆ, ಭಾರತ ಅಂತ ಹೇಳಿದ್ರೆ ನಾವು ತಾಯಿ ಸಮಾನದಲ್ಲಿ ನೋಡ್ತೀವಿ, ಭಾರತ ಮಾತೆ ಅಂತ ಹೇಳ್ತೀವಿ. ಕರ್ನಾಟಕವನ್ನ ಕರ್ನಾಟಕ ಮಾತೆ ಅಂತೇಳಿ ನಾವು ಗೌರವಿಸ್ತೇವೆ ಮತ್ತು ಪೂಜಿಸ್ತೇವೆ. ವರ್ಷ ವರ್ಷವೂ ಕೂಡ ನಾವು ಕನ್ನಡ ರಾಜ್ಯೋತ್ಸವ ಬಂದ ತಕ್ಷಣ ನಾವು ತಾಯಿ ಭುವನೇಶ್ವರಿಗೆ ಪೂಜೆ ಮಾಡ್ತಾ ಕನ್ನಡವನ್ನ ಉಳಿಸುವಂತ ಕೆಲಸಗಳನ್ನ ಮಾಡ್ತೇವೆ. ಅದ್ರ ಜೊತೆಗೆ ಪಕ್ಷಾತೀತವಾಗಿ ರಾಜಕೀಯವನ್ನು ಹೊರತುಪಡಿಸಿ ನಾವೆಲ್ಲರೂ ಈ ದೇಶದ, ಈ ನೆಲದ ಹಿಂದೂ ಧರ್ಮದವರಾಗಿರೋದ್ರಿಂದ ಹಿಂದೂಗಳಿಗೆ ಯಾವ್ಯಾವ ಸಂದರ್ಭದಲ್ಲಿ ಎಲ್ಲೆಲ್ಲಿ ಧಕ್ಕೆ ಬರುತ್ತೆ, ಅವಮಾನ ಆಗತ್ತೆ, ನೋವನ್ನು ಉಂಟು ಮಾಡುವಂತ ಮತ್ತು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರುವಂತ ಯಾವುದೇ ಸಮಾಜಘಾತುಕ ಶಕ್ತಿಗಳು ಅಂತ ಕೃತ್ಯಗಳಲ್ಲಿ ತೊಡಗಿದಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಬೇಕಾಗಿದೆ ಬಂಧುಗಳೇ. ನಾವೆಲ್ಲವನ್ನೂ ಮರೆಯಬೇಕು. ದ್ವೇಷ, ಅಸೂಯೆ, ರಾಜಕೀಯ ಮತ್ತೊಂದು ಏನೇ ಇದ್ರೂ ಕೂಡ ಅದೆಲ್ಲವೂ ಬದಿಗೊತ್ತಿ ಈ ಹಿಂದೂ ನೆಲದ ಧರ್ಮಕ್ಕೆ, ನಮ್ಮ ಧರ್ಮಕ್ಕೆ ಧಕ್ಕೆ ಬಂದಾಗ ಧಾರ್ಮಿಕ ಭಾವನೆಗಳಿಗೆ ಮತ್ತು ನಾವೆಲ್ಲರೂ ಕೂಡ ನಂಬಿರ್ತಕ್ಕಂಥ ದೇವರ ವಿಚಾರದಲ್ಲಿ ಈ ಸಮಾಜಘಾತುಕ ಶಕ್ತಿಗಳು ಏನಾದರೂ ತೊಂದರೆ ಮಾಡುವಂತ ಸಂದರ್ಭ ಬಂದ್ರೆ ನಾವೆಲ್ಲರೂ ಕೂಡ ಒಂದಾಗಲೇಬೇಕಾಗ್ತದೆ. ಇದಕ್ಕೆ ಯಾವುದೇ ಬಣ್ಣ ಮತ್ತೆ ಇನ್ನೊಂದು ಲೇಪ ಹಚ್ಚುವಂತ ಅಗತ್ಯ ಇಲ್ಲ. ನಮ್ಮ ಹೋರಾಟ ಇವತ್ತು ಸಾಂಕೇತಿಕವಾಗಿರ್ಬೋದು. ನಾನು ಇಲ್ಲಿ ಬಂದಿರತಕ್ಕಂಥ ಮುಖಂಡಗಳ ಮತ್ತು ಕಾರ್ಯಕರ್ತರುಗಳ ಮತ್ತು ನಮ್ಮ ಧರ್ಮದ ಎಲ್ಲ ಬಂಧುಗಳ ಮುಖಗಳು ನೋಡಿದ್ರೆ ನಮ್ಮಲ್ಲಿ ಈ ತಾಯಿಯ, ಭಾರತ ಮಾತೆಯ ಮತ್ತು ಕರ್ನಾಟಕ ಮಾತೆಯ ಭ್ರಾತೃತ್ವ ಎಷ್ಟು ಒಂದಾಗಿದೆ, ಒಗ್ಗಟ್ಟಾಗಿದೆ ಅಂತೇಳಿ ಹೇಳ್ಕೊಳ್ಳೋಕೆ ಬಹಳ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಇದನ್ನ ನಾವು ಉಳಿಸ್ಬೇಕಾಗ್ತದೆ. ಇದಕ್ಕೆ ಇಡೀ ಜಗತ್ತಲ್ಲಿ ಭಾರತ ಅಂತ ಹೇಳಿದ್ರೆ ಎಲ್ಲರೂ ತಿರುಗಿ ನೋಡುವಂತ ಕೆಲಸ ಇವತ್ತು ಆಗ್ತಾ ಇದೆ ಅಂತ ಹೇಳಿದ್ರೆ ಇದು ಬಹಳ ಹೆಮ್ಮೆಯಿಂದ, ಗರ್ವದಿಂದ ಹೇಳ್ಕೊಳ್ಬೇಕಾಗಿದೆ ಅಂತೇಳಿ ಅವಾಗ ಅವಾಗ ನಾವು ಹೇಳ್ತಾ ಇರ್ತೀವಿ. ಯಾಕೆ ನಮ್ಮ ಪ್ರಧಾನಮಂತ್ರಿಗಳ ಬಗ್ಗೆ ನಾವು ಅವಾಗ ಮಾತಾಡ್ತೀವಿ ಅಂದ್ರೆ ಇದಕ್ಕೇನೆ. ಧರ್ಮ ಅಂತ ಬಂದಾಗ, ದೇಶ ಅಂತ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗ್ಬೇಕು ಅನ್ನುವಂಥದ್ದೇ ಅವ್ರದ್ದು, ನಮ್ಮದು ಅದೇ ಆಗ್ಬೇಕು ಅನ್ನುವಂಥ ವಿಚಾರ. ಈ ಹಿನ್ನೆಲೆಯಲ್ಲಿ ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ಸನ್ನಿಧಾನದಲ್ಲಿ ಧರ್ಮಸ್ಥಳದ ಹೆಸರನ್ನ ಹೇಳಿ ಆ ಪವಿತ್ರವಾದಂತ ಸ್ಥಳಕ್ಕೆ ಕಳಂಕ ಬರುವಂತ ರೀತಿಯಲ್ಲಿ ಕೆಲವೇ ಕೆಲವು ಸಮಾಜಘಾತಕ ಶಕ್ತಿಗಳು ಇವತ್ತು ಪ್ರಯತ್ನ ಮಾಡ್ತಾನೆ ಬರ್ತಾ ಇದೆ. ನಮ್ಮದು ಒಂದು ಕೂಗು, ನಮ್ಮದು ನೋವೇನಂತ ಹೇಳಿದ್ರೆ, ಎಲ್ಲೇ ಅಪರಾಧ ಕೃತ್ಯಗಳು ಆದ್ರೆ ಕಾನೂನು ಇಲಾಖೆ ಇದೆ, ಅದನ್ನ ನ್ಯಾಯ ಕೊಡಿಸ್ತಕ್ಕಂಥ ಸಂಸ್ಥೆಗಳು ನ್ಯಾಯಾಲಯಗಳಿದೆ. ನ್ಯಾಯಾಲಯಗಳಲ್ಲಿ ಅನ್ಯಾಯ ಆದಾಗ ನ್ಯಾಯ ಕೊಡಿಸೋದಕ್ಕೆ ನ್ಯಾಯವಾದಿಗಳಿದ್ದಾರೆ. ಇಂಥ ದೊಡ್ಡ ಪ್ರಮಾಣದಲ್ಲಿ ಸಂಸ್ಥೆಗಳು ನಮ್ಮಲ್ಲಿರಬೇಕಾದ್ರೆ ಸಂವಿಧಾನಬದ್ಧ ಅಂತ ಸಂಸ್ಥೆಗಳು ಇವ್ರಿಗೆ ಯಾಕೆ ಆ ಜವಾಬ್ದಾರಿ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಈಗಾಗಲೇ ಕಾನೂನು ಇಲಾಖೆಯಲ್ಲಿ ತನಿಖೆ ಮಾಡಿ ಹಾಗೇನಾದ್ರೂ ಆಗಿದ್ರೆ ಕ್ರಮ ತೆಗೆದುಕೊಳ್ಬೇಕಂತೇಳಿ ಮುಕ್ತವಾಗಿ ಧರ್ಮಾಧಿಕಾರಿಗಳು ಹೇಳಿರುವಂತ ಸಂದರ್ಭದಲ್ಲಿ, ಮತ್ತೆ ಹಿಂದೂಗಳು ಅಂತೇಳಿ ನಾವೆಲ್ಲರೂ ಕೂಡ ಹೇಗೆ ನಾವು ಅದನ್ನ ಅಪ್ಪಿಕೊಳ್ಳುವಂತ ಜನರು ನಾವೆಲ್ಲ ಇದೀವಿ, ನಾವು ಕೂಡ ಅದನ್ನ ಸ್ವಾಗತ ಮಾಡುವಂತ ಸಂದರ್ಭದಲ್ಲಿ ನೀವ್ಯಾಕೆ ಧರ್ಮಸ್ಥಳ ಕ್ಷೇತ್ರವನ್ನ ಅಪವಿತ್ರ ಮಾಡಕ್ ಹೊರಟಿದ್ದೀರಿ? ನಿಮಗೆ ಯಾರು ಅಧಿಕಾರ ಕೊಟ್ಟವರು? ನೀವೇನು ತನಿಖಾ ಅಧಿಕಾರಿ ಸಂಸ್ಥೆಗಳವರ ನೀವು?
ನೀವು ಕೇಳಿ, ನ್ಯಾಯ ಕೇಳಿ. ನ್ಯಾಯ ಬೇಕಾ ಬೇಡ ಅನ್ನೋ ಕೊಡುವಂತದ್ದು ಬೇರೆ ಸಂಸ್ಥೆಗಳು ಕೊಡ್ತದೆ. ಆದ್ರೆ ನೀವ್ಯಾರು ಅದನ್ನೇ ತೀರ್ಮಾನ, ನ್ಯಾಯಾಲಯಗಳು ನೀವೇ, ನ್ಯಾಯವಾದಿಗಳು ನೀವೇ, ಪೊಲೀಸರು ನೀವೇ ಆಗ್ಬಿಟ್ರೆ ಮತ್ತೆ ಇನ್ಯಾಕೆ ಧರ್ಮ ಯಾಕೆ ಅಂತ ಹೇಳಿ ಕೇಳ್ತಾ ಇದ್ದೀರೇನು? ಅಂದ್ರೆ ಇದರ ಉದ್ದೇಶ ಏನಂತ ಹೇಳಿದ್ರೆ, ಈ ದೇಶದಲ್ಲಿರ್ತಕ್ಕಂಥ ಹಿಂದೂಗಳನ್ನ ವ್ಯವಸ್ಥಿತವಾಗಿ ನೀವು ನಿರ್ನಾಮ ಮಾಡಕ್ಕೆ ಇಂಥ ಕೃತ್ಯಗಳಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೋ ಅವರ ಮೂಲಕ ನೀವು ಮಾಡ್ತಾ ಇದ್ದೀರ ಅನ್ನುವಂಥದ್ದು ನಮ್ಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅದಕ್ಕೆ ಬಂಧುಗಳೇ, ನಾವೆಲ್ಲರೂ ಕೂಡ ಏನೇ ಕಷ್ಟ ಕೆಲಸ ಏನೇ ಇದ್ರೂ ಕೂಡ, ನಾನು ತಡವಾಗಿ ಬಂದೆ, ಅದಕ್ಕೆ ಅನ್ಯತಾ ಭಾವಿಸ್ಬೇಡಿ, ಕ್ಷಮಿಸಿ. ನಾನು ನಮ್ಮ ಕ್ಷೇತ್ರದಲ್ಲಿ ಕಾರ್ಯಕ್ರಮ ಭಾಗವಹಿಸಿದ್ದು ಬಂದೇ ಬರ್ತೀನಿ ಅಂತೇಳಿ ನಾನು ರವಿರೇಟಣ್ಣವ್ರಿಗೆ ಮಾತು ಕೊಟ್ಟಿದ್ದೆ, ಬಂದಿದ್ದೀನಿ. ಇಂತಹ ಸಂದರ್ಭದಲ್ಲಿ ನಮ್ಮ ಹಿರಿಯರೆಲ್ಲರೂ ಭಾಗವಹಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಹೋರಾಟವನ್ನ ತೆಗೆದುಕೊಂಡಂತ ಸಂದರ್ಭದಲ್ಲಿ ನಾವು ಕೂಡ ನಮ್ಮ ಕ್ಷೇತ್ರದಿಂದ ಸಹಸ್ರಾರು ಸಂಖ್ಯೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಧರ್ಮಸ್ಥಳದ ಕ್ಷೇತ್ರದ ಪರವಾಗಿ ನಾವೆಲ್ಲರೂ ಕೂಡ ಇರ್ತೇವೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಹೊಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತು. ನಮ್ಮ
ಈಗ ಮಾಜಿ ಸಂಸದರಾದಂತಹ ಮಾನ್ಯ ಮಲ್ಲೇಶ್ ಬಾಬು ಅವರು, ಸಂಸದರಾದಂತಹ ಮಲ್ಲೇಶ್ ಬಾಬು ಅವರು ತಮ್ಮ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಏನು ಇಲ್ಲಿ ಧರ್ಮಸ್ಥಳ ಕ್ಷೇತ್ರವನ್ನು ಉಳಿಸಬೇಕು ಅಂತ ಏನು ಎಲ್ಲರೂ ಬಂದಿದ್ದಾರೆ, ಸಂಘಟನೆಗಳು ಆದ್ರೂ ಆಗ್ಲಿ, ಹಿರಿಯ ವ್ಯಕ್ತಿಗಳಾದ್ರೂ ಆಗ್ಲಿ, ಎಲ್ಲರಿಗೂ ನಮಸ್ಕರಿಸುತ್ತಾ ಈಗಾಗಲೇ ಭಾಷಣ ಮಾಡಿದ್ದಾರೆ ಎಲ್ಲರೂ. ಧರ್ಮಸ್ಥಳ ಅಂದ್ರೆ ಏನು, ಹೆಂಗೆ, ಏನು ಪಿತೂರಿ ಮಾಡ್ತಾ ಇದ್ದಾರೆ ಅಂತ. ನಾನು ಹೇಳೋದು ಒಂದೇ, ಮತ್ತೆ ನಾರಾಯಣ ಸ್ವಾಮಿ ಅಣ್ಣ ಹೇಳಿದ್ರು, ಇಂಗ್ಲಿಷ್ ಅಲ್ಲಿ ಹೇಳ್ತೀನಿ, if you want to destroy India, destroy its culture, destroy its dharma ಅಂತ ಹೇಳಿದ್ರು. ಅದು ಇಂಗ್ಲಿಷ್ ಅವರು ಅಲ್ಲಿ ಕೂತ್ಕೊಂಡು ಮಾಡಕ್ ಹೋದ್ರು, ಆದ್ರೆ ಮಾಡಕ್ ಆಗ್ಲಿಲ್ಲ. ಆದ್ರೂನು ಈ 2025ರಲ್ಲಿ ಭಾರತ ದೇಶ ಹೆಂಗಿದೆ, ಏನಿದೆ, ಇಡೀ ಪ್ರಪಂಚದನ್ನ ಆಳಕ್ಕೆ ರೆಡಿಯಾಗಿದೆ ಅಂತ ಏನು ಇವತ್ತು ತೋರಿಸ್ತಾ ಇದೀವೋ ಅದು ಇವತ್ತು ನಾವು ನಡೀತಾ ಇದೆ. ಇದು ಹಿಂದೂ ಧರ್ಮ, ಇದು ಹಿಂದೂ ದೇಶ, ಇದನ್ನ ನಾವು ಒಪ್ಕೋಬೇಕಾಗುತ್ತೆ. ಕರೆಕ್ಟಾ? ಎಲ್ಲಿಂದನೋ ಬಂದಿರೋರು ಬೇರೆ ಬೇರೆಯವರು, ಎಲ್ಲಿಂದ ನಾವು ಬಂದು ಇಲ್ಲಿ ಸೇರಿರೋರು. ನಾವು ಇಲ್ಲಿ ಮೂಲತಃ ಹಿಂದೂಗಳೇ ಇದ್ದಿದ್ದು ಈ ದೇಶದಲ್ಲಿ, ಇದು ಬಿಟ್ಟು ಬೇರೆ ಯಾರು ಇರ್ಲಿಲ್ಲ. ಕರೆಕ್ಟ್ ಅಲ್ವಾ? ಅದನ್ನು ಫಸ್ಟ್ ಮನವರಿಕೆ ಮಾಡ್ಕೊಳ್ಳಿ. ಈ ದೇಶ ನಮ್ದು, ಈ ದೇಶ ಹಿಂದೂಗಳದು. ಏನು ಧರ್ಮಸ್ಥಳ ಬಗ್ಗೆ ಏನು ಇವಾಗೆಲ್ಲ ಪಿತೂರಿ ಮಾಡ್ಕೊಂಡು ಹೋಗ್ತಾ ಇದಾರೋ, ಕೆಲವೊಂದು 4-5 ಜನ ಏನು ಒಂದು ಕೇಸುಗಳು ಕೊಟ್ಟು ಅನಾಮಿಕ ವ್ಯಕ್ತಿ ಅಂತ ಏನ್ ಮಾಡ್ತಾ ಇದ್ರು. ನಾನು ಹೇಳಕ್ ಒಂದಿಷ್ಟೇ ಇಷ್ಟಪಡ್ತೀನಿ. ಸರ್ಕಾರ ಈ SIT ಏನು 13 ಕ್ಷೇತ್ರದಲ್ಲಿ 13 ಜಾಗದಲ್ಲಿ ಏನು ಎಲ್ಲ ತೆಗ್ದಿದಾರೋ, ತೋಡಿದಾರೋ, ಎಲ್ಲ ಮುಟ್ಟಿದಾರೋ, ಅದಾಗಿದ ತಕ್ಷಣ ಆ ಅನಾಮಿಕ ವ್ಯಕ್ತಿಯನ್ನ ತೋರಿಸ್ಬೇಕು ಜನತೆಗೆ ಅಂತ ಹೇಳಕ್ ಇಷ್ಟಪಡ್ತೀನಿ, ಯಾರು ಅವನು ಅಂತ. ಯಾಕೆಂದ್ರೆ ಯಾರೋ ಬಂದು ಒಂದು ಹೇಳಿ ಹಿಂಗಾಗ್ತಾ ಇದೆ ಅನ್ನೋಷ್ಟೊತ್ತಿಗೆ, ಇವಾಗ ನಾನು ಆದ್ರೆ ಯಾರೋ ಒಂದ್ ಕಡೆ ಹೋಗ್ಬಿಟ್ಟು ಯಾರೋ ಅನಾಮಿಕ ವ್ಯಕ್ತಿಯಲ್ಲಿ ಹಿಂಗೇನೋ ಆಗಿದೆ, ಹೆಚ್ಚು ಕಡಿಮೆ ಆಗಿದೆ ಅನ್ನೋ ಮಾಡಿ ಅಂದ್ರೆ ಮಾಡ್ತಾರ? ಯಾರೂ ಮಾಡಲ್ಲ. ಇದು ಸರ್ಕಾರ ಪಿತೂರಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಏನಿದು SIT ಏನ್ ನಡೀತಾ ಇದೆ, SIT ನಮ್ಗೇನು ಇದಿಲ್ಲ, ವಿರೋಧವಿಲ್ಲ. SIT ಏನ್ ಕೆಲಸ ಮಾಡ್ಲಿ. ಆದ್ರೆ ಏನು ಆ 13 ಜಾಗದಲ್ಲಿ ಏನು ಮುಗಿಯುತ್ತೋ ಅದಾದ್ಮೇಲೆ ಏನು ರಿಪೋರ್ಟ್ ಕೊಡ್ತಾರೋ ಅದಾದ್ಮೇಲೆ ಅನಾಮಿಕ ವ್ಯಕ್ತಿಯನ್ನು ಬಯಲಿಗೆ ಬರಬೇಕು. ಏನು ಇವಾಗ ಏನು ಯೂಟ್ಯೂಬ್ಗಳಲ್ಲಿ ಅವ್ರನ್ನ ತೋರಿಸ್ತಾ ಇದಾರೆ, ಹಿಂಗೆಲ್ಲ ಆಗ್ತಾ ಇದೆ ಆಗ್ತಾ ಇದೆ ಅಂತ ಫಸ್ಟ್ ಅವನಿಗೆ ತೋರಿಸ್ಬೇಕು. ಫಸ್ಟ್ ತೋಳಪ್ಪ, ನೀನು ಫಸ್ಟ್ ನೋಡು, ಒಂದು ರಿಪೋರ್ಟ್ ಮಾಡು ಅಂತ ಹೇಳ್ಬೇಕು. ಇಂತಹ ಒಂದು ಏನು ಒಂದು ಇವೆಲ್ಲ ನೀವೆಲ್ಲ ಸೇರಿ ಇವತ್ತು ಈ ಧರ್ಮಸ್ಥಳ ಬಗ್ಗೆ, ಮಂಜುನಾಥ ಸ್ವಾಮಿ ಬಗ್ಗೆ, ವೀರೇಂದ್ರ ಹೆಗ್ಗಡೆ ಬಗ್ಗೆ ಹೇಳಿ ಇದೆಲ್ಲ ಒಂದು ಅವ್ರಿಗೆ ಬಲ ಕೊಡಬೇಕು, ಅವ್ರ ಜೊತೆ ಸಾಥ್ ಇದೀವಿ ಅಂತ ಹೇಳ್ತಾ ಇದ್ರು. ನಂದು ಅದರಲ್ಲಿ ನಮ್ಮ ಏನು ಪಕ್ಷ ಬಿಟ್ಟು ನಾವೆಲ್ಲರೂ ಜೊತೆಯಲ್ಲಿದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.